ಅಮ್ಮಿಯವರೇ, ನಾನು ಹೆಂಗಿರಲಿ? ನಾವಿಬ್ರು ಜೊತೆಯಾಗಿದ್ದಾಗ ನಮ್ಮ ಪಿರುತಿ ತೇರಿ ಏನು ಸಣ್ಣಾಗಿ ಸಾಕ್ತಾ ಇತ್ತು. ಕಾಲ ಕಳಿಯೋದೇ ಗೊತ್ತಾಯ್ತಾ ಇರಲಿಲ್ಲ. ಒಬ್ರಿಗೊಬ್ರು ಜಗತ್ತನ್ನೇ ಮರೆತು ಮಕ್ಕಳಂಗೆ ಜೀವನ ಮಾಡ್ತಿದ್ದು. ನಮ್ಮ ಪ್ರಪಂಚದಾಗೆ ನನ್ನನ್ನು ನಿಮ್ಮನ್ನು ಬಿಟ್ರೆ ಪಿರುತಿ ಅಷ್ಟೇ ಇತ್ತು. ಆದರೆ ಯಾರಿಗೋಸ್ಕರನೋ ನನ್ನನ್ನು ಬಿಟ್ಕೊಟ್ಟು ಹೊಂಟೋದ್ರಲ್ಲ ಅಮ್ಮಿಯವರೇ, ನನಗೆ ಹೆಂಗಿರಲಿ ಅಮ್ಮಿಯವರೇ, ಹೆಂಗಿರಲಿ?
ಮಗ ಶಂಕರ, ಅಲ್ಲ ಕಣ್ಲ ಮಗ, ನೀನ್ ನೆನ್ನೆಯಿಂದ ಒಂದು ತುತ್ತು ತಿಂದಿಲ್ಲ, ಹಿಂಗೆ ಮಾಡಿದ್ರೆ ಹೆಂಗ್ಲಾ? ಒಸಿ ತಿನ್ನಪ್ಪ.
ನಂಗೆ ಬೇಡ ಕಣವ್ವ,
ಹಿಂಗಂದ್ರೆ ಹೆಂಗ್ಲಾ? ಒಸಿ ಆದ್ರೂ ತಿನ್ಲಾ?
ನಂಗೆ ಬೇಡ ಅಂತ ಹೇಳದ್ನಲ್ಲ.
ಅದ್ಯಾಕೆ ಸಂಕ್ರ ಬೇಡ ಅಂದಿಯೇ? ಹಂಗೆಲ್ಲ ಅನ್ನದ ಮುಂದೆ ಕೋಪ ತೋರಿಸ್ಬಾರ್ದು ಕಣ್ಮಗ. ತಿನ್ನು, ಒಂದು ತುತ್ತಾದ್ರೂ ತಿನ್ನಪ್ಪ.
ಅವ್ವವ್ವ, ಪಿರುತಿ ಮಾಡೋದು ತಪ್ಪ ಅವ್ವವ್ವ? ಹೇಳು, ಪಿರುತಿ ಮಾಡೋದು ತಪ್ಪಾ?
ಲೋ ಮಗ.
ನೋಡವ್ವ ನನ್ನ ಅಮ್ಮಿಯವ್ರನ್ನ, ನಾನೇನೋ ದೊಡ್ಡ ತಪ್ಪು ಮಾಡಿರೋ ನನಗೆ ನಿನ್ನ ಮುಖ ನೋಡಿದ್ರೆ ನಾನು ಸತ್ತೋಯ್ತೀನಿ ಅಂದ್ಬಿಟ್ರು. ಇನ್ನು ಆ ಗಂಗಾ ಅವ್ವ ನಂಗೆ ಬುದ್ಧಿ ಇಲ್ಲದೆ ಇರುವಾಗ ತಾಳಿ ಕಟ್ಟಿದ್ರೆ ಅದು ಹೆಂಗವ್ವ ಮದುವೆ ಅನ್ನಿಸ್ಕತ್ತದೆ? ಅಲ್ಲ, ಮಕ್ಕಳೆಲ್ಲ ಮಕ್ಕಳಾಟ ಆಡೋ ಹಂಗೆ ಸಣ್ಣ ಮಕ್ಳಿಗೆ ಮಾಡಿದ ಮದುವೆನ ಇಷ್ಟು ದೊಡ್ಡದು ಮಾಡ್ತಾವ್ರಲ್ಲ ಇವರು. ಪ್ರತಿಯೊಬ್ಬರು ಅವ್ರವ್ರ ಪರ ಅವ್ರವ್ರು ಮಾತಾಡ್ಕೊಂಡು ಇದ್ಬಿಟ್ರೆ ನನ್ನ ಪರವಾಗಿ ಯಾರು ಮಾತಾಡ್ತಾರೆ?
ನನ್ನ ಪರವಾಗಿ ಯಾರು ಮಾತಾಡ್ತಾರೆ? ನಾನೇನ್ ಮಾಡ್ಲಿ?
ನಾನೇನು ಮಾಡಲಿ? ನನ್ನ ಪರವಾಗಿ ಮಾತಾಡೋರು ಒಬ್ಬರು ಇಲ್ದಂಗೆ ಆಗೋಯ್ತು. ನಂಗೂ ಮನ್ಸದೆ, ನನ್ನ ಮನ್ಸಿಗೂ ನೋವಾಯ್ತದೆ. ನನ್ನ ನಿರ್ಧಾರನೂ ಒಂದು ಕಿತ ಕೇಳಬೇಕು ಅಂತ ನನ್ನ ಅಮ್ಮಿಯವ್ರಿಗೆ ಅನ್ನಿಸ್ಲೇ ಇಲ್ಲ. ಮನ್ಸಿಗೆ ಇಷ್ಟ ಇಲ್ಲದೆ ಇಷ್ಟೊಂದು ಕಷ್ಟಪಟ್ಕೊಂಡು ಯಾಕವ ಬದುಕಬೇಕು? ಯಾಕೆ ಬದುಕ್ಬೇಕು ನನ್ಗೆ? ಯಾಕೆ ಬದುಕ್ಬೇಕು?
ಏನು ನಿರ್ಧಾರ ಮಾಡಿದೆ ಮಗಳೇ?
ಇದರಲ್ಲಿ ನಿರ್ಧಾರ ಮಾಡೋಕ್ಕೇನಿದೆ ಅಪ್ಪಾಜಿ? ಎಲ್ಲ ಮುಗೀತು ಅಂತ ಅಂದ್ಕೊಂಡು ನಾನು ಇಲ್ಲಿಗೆ ಬಂದೆ. ಇನ್ನೂ ಏನೂ ಮುಗ್ದಿಲ್ಲ, ಎಲ್ಲ ಈಗಿಂದ ಶುರುವಾಗ್ತಿದೆ ಅಂತ ಹೇಳಿ ನನ್ನ ಮನಸ್ಸನ್ನ ಬದಲಾಯಿಸ್ಬಿಡ್ತು.
ಎಲ್ಲ ಈಗಿಂದ ಶುರುವಾಗ್ತಿದೆ ಅಂತ ಹೇಳಿ ನನ್ನ ಮನಸ್ಸನ್ನ ಬದಲಾಯಿಸ್ಬಿಡ್ತು.
ಗೌರಿ, ಹಾಗಿದ್ರೆ ಇವಾಗ ಆಗಿರೋದನ್ನೆಲ್ಲ ಮರೆತು ನೀನು ಅಳಿಯಂದ್ರ ಜೊತೆ ಖುಷಿಯಾಗಿರ್ತೀಯ ತಾನೆ? ಹಳೆ ಗೌರಿಯಾಗೆ ಬದುಕ್ತೀಯ ತಾನೆ?
ಖಂಡಿತವಾಗ್ಲೂ ಬದುಕ್ತೀನಿ ಅಮ್ಮ. ಆದರೆ.
ಆದರೆ ಇನ್ನೇನೆ?
Gowri Shankara.